ಎಲ್ಲರಿಗೂ ನಮಸ್ಕಾರ ಇಲ್ಲಿ ನಾನು ಬಂದಿರೋದು ಡೇವಿಡ್ಸ್ ಪರವಾಗಲ್ಲ ಜಯಂತ ಅಣ್ಣನ ಪರವಾಗಿ ಸೊ ಅವರು ನಮ್ಮ ಬೆನ್ನೆಲುಬಾಗಿ ನಿಂತು ನನ್ನ ಕೆರಿಯರ್ಗೆ ತುಂಬ ಒಳ್ಳೊಳ್ಳೆ ಹಾಡುಗಳು ಕೊಟ್ಟಿದ್ದಾರೆ ಇಂಡಸ್ಟ್ರಿಗೆ ತುಂಬ ಒಳ್ಳೊಳ್ಳೆ ಹಾಡುಗಳು ಕೊಟ್ಟಾರೆ ಅವರು ಬಂದ ಮೇಲೆ ಬರವಣಿಗೆಯ ದಿಕ್ಕು ಅಂದರೆ ಯೋಗರಾಜ್ ಆಗಲಿ ಜಯಂತಿ ಕೈಕಿನಿ ಸರ್ ಆಗಲಿ ಬಂದು ಮೇಲೆ ಇಂಡಸ್ಟ್ರಿಗೆ ಬರವಣಿಗೆಯ ದಿಕ್ಕು ಬದಲಾಯಿತು ಎಚ್ಚರ ಬಂತು ಎಲ್ಲರದು ಆ ಎಚ್ಚರ ಮೂಡಿಸಿರೋ ಆ ಎರಡು ಕೈಗಳು ಅವ್ರ ಪರವಾಗಿ ಅವ್ರಿಗೋಸ್ಕರ ನಾನಿಲ್ಲಿ ಬಂದಿರೋದು ಸೊ ಅವ್ರ ಮಗ ಸಂಗೀತ ಮಾಡ್ತಾಯಿದ್ದಾರೆ ಸೊ ಹಾರ್ಟ್ಲಿ ವೆಲ್ಕಮ್ ಟು ಅವ್ರಿಗೆ ನಮ್ಮ ಇಂಡಸ್ಟ್ರಿಗೆ ತುಂಬ ದೊಡ್ಡ ಯಶಸ್ಸು ಅವ್ರಿಗೆ ಸಿಗಲಿ ಜಯಂತನ ಹೆಂಗೆ ಹೆಸರು ಮಾಡಿದ್ದಾರೆ ಅದೇ ದಾರಿಯಲ್ಲಿ ಅವರು ನಡೆದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಈ ಹಾಡು ಈ ಸಿನಿಮಾ ಅವರಿಗೆ ಮತ್ತೆ ಸಿನಿಮಾ ತಂಡಕ್ಕೆ ಒಂದು ದೊಡ್ಡ ಮೆಟ್ಟಳಾಗಲಿ ಥ್ಯಾಂಕ್ ಯು ಸರ್